ಈಗ ಲಾಸ್ಟ್ ನಾವು ಸನ್ ಟ್ಯಾನ್ ಆದ್ಮೇಲೆ ಏನ್ ಮಾಡ್ಬೇಕು ಅಂತ ತಗೊಂಡ್ವಿ. ಆದ್ರೆ ಈಗ ಮುನ್ನೆಚ್ಚರಿಕೆ ಕ್ರಮಗಳು, ಸನ್ ಟ್ಯಾನ್ ಬರ್ದೇ ಇರೋಂಗೆ ಏನ್ ಮಾಡ್ಬೇಕು ಅಂತ ತಿಳಿಯೋಣ. ಆಯುರ್ವೇದದಲ್ಲಿ ಒಂದು ಬ್ಯೂಟಿಫುಲ್ ಟ್ರೀಟ್ಮೆಂಟ್ ಮೆಥಡ್ ಹೇಳಿದ್ದಾರೆ, ಚಿಕಿತ್ಸಾ ಪದ್ಧತಿ, ನಿದಾನ ಪರಿವರ್ಜನಮೇವ ಚಿಕಿತ್ಸಾ. ಇಲ್ಲಿ ನಿದಾನ ಪರಿ ನಿದಾನ ಅಂದ್ರೆ ಕಾರಣ, ಕಾಯಿಲೆಗೆ ಏನು ಕಾರಣದಿಂದ ಬಂತು ಅಂತ. ಪರಿವರ್ಜನ ಅಂದ್ರೆ ಅದನ್ನ ತೆಗೆದುಹಾಕೋದು ಅಥವಾ ಅದರಿಂದ ದೂರ ಇಡೋದು. ಯಾವುದೇ ಒಂದು ಕಾಯಿಲೆಗೆ ಒಂದು ಕಾರಣ ಅಂತೂ ಇದ್ದೇ ಇರುತ್ತೆ, ಅದನ್ನ ತಡೆಗಟ್ಟು ಫಸ್ಟ್ನೇ ಚಿಕಿತ್ಸಾ ಪದ್ಧತಿ ಅಥವಾ ಟ್ರೀಟ್ಮೆಂಟ್ ಮೆಥಡ್ ಅಂದ್ರೆ away, keep away from that. So ಎಷ್ಟು ಚೆನ್ನಾಗಿ ಹೇಳಿದಾರಲ್ವಾ, ನಿದಾನ ಪರಿವರ್ಜನಮೇವ ಚಿಕಿತ್ಸಾ ಅಂತ. ಸೊ ಸನ್ ಟ್ಯಾನ್ ಬರೋಕ್ಕಿಂತ ಮುಂಚೆನೆ ನಾವ್ ಏನ್ ಮಾಡ್ಕೋಬೇಕು ಅಂತಂದ್ರೆ, ಸೊ it's preventive method ಅನ್ನಂಗಲ್ವಾ. ನಾವು ಸನ್ ಟ್ಯಾನ್ ಬಂದ್ಮೇಲೆ ಒದ್ದಾಡೋಕ್ಕಿಂತ ಮುಂಚೆ ಏನ್ ಮಾಡ್ಬೇಕು ಅಂತ ತಿಳ್ಕೊಳ್ಳೋದು ತುಂಬಾ ಉತ್ತಮ. Prevention is better than cure ಅಂತ ಈಗ ಹೇಳ್ತೀವಿ, ನಮ್ಮ ಆಯುರ್ವೇದದಲ್ಲಿ ಸುಮಾರು ದಿನದ ಮುಂಚೆನೆ ಹೇಳಿದ್ದಾರೆ. ಓಕೆ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಾನು ಕೆಲವೊಂದು ವಿಡಿಯೋದಲ್ಲಿ ಹೇಳ್ತಾನೆ ಬಂದಿದ್ದೀನಿ, apply sunscreen, apply sunscreen, apply sunscreen. Sunscreen ಅನ್ನೋದು ಕಾನ್ಸೆಪ್ಟು ಮುಂಚೆ ನಾವು ಚಿಕ್ಕವರಿರುವಾಗ ಎಲ್ಲ ಅಷ್ಟೊಂದು ನಾಲೆಜ್ ಇರಲಿಲ್ಲ. ಬಟ್ ಈಗಿನ ಬಿಸಿಲಿಗೂ ಆಗಿನ ಬಿಸಿಲಿಗೂ ತುಂಬಾ ವ್ಯತ್ಯಾಸ ಇದೆ. ಈಗಿನ ಡ್ಯಾಮೇಜ್ ಆಗ್ತಾ ಇರೋದಕ್ಕೂ ಸ್ಕಿನ್ ಕಾಯಿಲೆಗಳಿಗೂ ತುಂಬಾ ಲಿಂಕ್ ಇದೆ. ಅದಕ್ಕೆ ಸನ್ಸ್ಕ್ರೀನ್ ಉಪಯೋಗಿಸೋದು ತುಂಬಾ ಅತ್ಯವಶ್ಯಕ. ಮಿನಿಮಮ್ ಎಸ್ ಪಿ ಎಫ್ ಅಂದ್ರೆ ಸನ್ ಪ್ರೊಟೆಕ್ಟಿವ್ ಫ್ಯಾಕ್ಟರ್ನ ಥರ್ಟಿ ಅಥವಾ ಥರ್ಟಿ ಪ್ಲಸ್ ಯೂಸ್ ಮಾಡಲೇಬೇಕು. ಹದಿನೈದು ಇಪ್ಪತ್ತು ನಿಮಿಷ ಮುಂಚೆ ಹೊರಗೆ ಹೋಗೋಕ್ಕಿಂತ ಮುಂಚೆ ಮಾಡಿದ್ರೆ ಒಳ್ಳೆಯದು, ಪ್ರೊಟೆಕ್ಟಿವ್ ಮೇಜರ್ ಸರಿಯಾಗತ್ತೆ. ಇನ್ನೊಂದು ಲೈಕ್ ಸ್ವೆಟ್ಟಿಂಗ್ ಆಗ್ತಿದೆ, ಸ್ವಿಮ್ಮಿಂಗ್ ಹೋಗ್ತಾ ಇದ್ದೀನಿ ಅಂತಂದ್ರೆ ಅವರು ರೀ ಅಪ್ಲೈ ಮಾಡಬೇಕು. ಅಥವಾ ನಾನು ಔಟ್ಡೋರ್ ಶೂಟ್ ಇದೆ ಅಥವಾ ಔಟ್ಡೋರ್ ನಾನು ಬೀಚ್ಗೆ ಹೋಗ್ತಾ ಇದ್ದೀನಿ, ಟ್ರಿಪ್ಪಿಗೆ ಹೋಗ್ತಾ ಇದ್ದೀನಿ, ಆ ಥರದವರು ರೀ ಅಪ್ಲೈ ಮಾಡಲೇಬೇಕಾಗತ್ತೆ ಸನ್ ಪ್ರೊಟೆಕ್ಷನ್ ಮಾಡ್ಕೊಳ್ಳಿಕ್ಕೆ. ಈಗ ಸ್ಪ್ರೇಗಳು ಬಂದಿದೆ, ಸ್ಟಿಕ್ಗಳು ಬಂದಿದೆ. ಸ್ಪ್ರೇಗಳು ತುಂಬಾ ಇಂಪಾರ್ಟೆಂಟು. ಅಂದ್ರೆ ಈಸಿ, ಹೊರಗಡೆ ಹೋಗ್ತಿರೋ ಟ್ರಿಪ್ಪಲ್ಲಿ ಯಾರಿಗೂ ಕ್ರೀಮ್ ಹಚ್ಕೊಳ್ಳೋಕೆ ಇಷ್ಟ ಆಗಲ್ಲ, ಸೊ ತಗೊಂಡು ಸ್ಪ್ರೇ ಅಂತ ಟಕ್ಕಂತ ಹೊಡ್ಕೊಂಡ್ರು ಕೂಡ ನಮಗೆ ಮತ್ತೆ ಕಂಟಿನ್ಯೂಸ್ ಪ್ರೊಟೆಕ್ಷನ್ ಸಿಗುತ್ತೆ. ನಾನು ಹೇಳೋದೆಲ್ಲ ಈಸಿ ಇರ್ಬೋದು, ಬಟ್ ಮಾಡಿದ್ರೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. Next protective clothing. ನಾವು ಬಿಸಿಲಿಗೆ ಹೋದ್ರೆ ಆದಷ್ಟು long sleeves, long pant with hat ಅಥವಾ ಹ್ಯಾಟ್ ಅಥವಾ ನಮ್ಮ ಹೆಣ್ಮಕ್ಳಾದ್ರೆ ದುಪಟ್ಟಾಗಳು, ನೆಕ್ ಪ್ರೊಟೆಕ್ಷನ್ಗೋಸ್ಕರ ಈ ಥರದನ್ನೆಲ್ಲ ನಾವು ಉಪಯೋಗಿಸ್ಬೇಕು. ಉಪಯೋಗಿಸೋದ್ರಿಂದ ಸಣ್ಣ ಲೈಟ್ ಕಲರ್ ಕ್ಲಾತಿಂಗ್ ಮತ್ತೆ ಅದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಆದಷ್ಟು ನೆರಳಲ್ಲಿರೋದು, ಎಸ್ಪೆಷಲಿ ಪೀಕ್ ಅವರ್ಸು, ಈ ten o'clock to four o'clock ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಈಗ ಬ್ಯಾಂಗ್ಳೂರಲ್ಲೂ ಕೂಡ ಸಿಕ್ಕಾಪಟ್ಟೆ ಬಿಸಿಲು, ಇಷ್ಟೊಂದು ಬಿಸಿಲು ನಾವು ಹತ್ತು ವರ್ಷದಿಂದ ಇದ್ರೂ ಕಂಡೇ ಇಲ್ಲ. ಆ ಥರ ಬಿಸಿಲಿರುವಾಗ ನಾವು ಪ್ರೊಟೆಕ್ಷನ್ ಮಾಡ್ಕೊಳ್ಳೇಬೇಕು. ಆದಷ್ಟು ಆ ಟೈಮಲ್ಲಿ ಹೊರಗೆ ಹೋಗದೇ ಇರಲ್ಲ, ಹೋದ್ರೂ ಕೂಡ ನೆರಳಲ್ಲಿರೋದು ಪ್ರಯತ್ನ ಮಾಡಬೇಕಾಗತ್ತೆ.
ನೆಕ್ಸ್ಟ್ ಬಂದು ವಾಟರ್ ಹೈಡ್ರೇಷನ್ ಪ್ರಾಪರ್ ಆಗಿರಬೇಕು. ನಾವು ನೀರು ಕುಡಿತಾನೆ ಇರಬೇಕು, ಜ್ಯೂಸ್ ಕುಡಿತಾ ಇರ್ಬೋದು, ಹಣ್ಣು ತಿಂತಾ ಇರ್ಬೋದು, ಎನಿ ಕೈಂಡ್ ಆಫ್ ವಾಟರ್ ನಮ್ಮ ಬಾಡಿಯಲ್ಲಿ ಹೋಗ್ತಾ ಇರಬೇಕು. ಅದರಿಂದ ಏನಾಗುತ್ತೆ, ಈ ಸನ್ ಡ್ಯಾಮೇಜಿಂದ ಏನು ಸೆಲ್ಸ್ ಡ್ಯಾಮೇಜ್ ಆಗುತ್ತಲ್ಲ ಅದನ್ನ ಸ್ವಲ್ಪ ಮಟ್ಟಿಗೆ ಆದರೂ ಕಡಿಮೆ ಮಾಡುತ್ತೆ. ಇದನ್ನ ಬಿಟ್ಟು ನಾವು ಸನ್ ಗ್ಲಾಸಸ್ ಉಪಯೋಗ್ಸಕ್ಕೆ ಹೇಳ್ತೀವಿ. ಈ ಕಣ್ಣು ಮತ್ತೆ ಕಣ್ಣಿನ ಸುತ್ತಲ ಇರೋ ಚರ್ಮ ತುಂಬಾ ನಮ್ಮ ಬಾಡಿಯಲ್ಲೇ ತೆಳ್ಳಗಿರೋದು ಅಥವಾ ಡೆಲಿಕೇಟ್ ಅಂತ ಹೇಳ್ಬೋದು. ಅದರ ಪ್ರೊಟೆಕ್ಷನ್ ಕೂಡ ತುಂಬಾ important. Hundred percent U V protection glasses ಹಾಕೊಂಡ್ರು ತುಂಬಾ ಒಳ್ಳೆಯದೇ. ನಾವು ಅಟ್ಲೀಸ್ಟ್ ಐದು ನಿಮಿಷ ಆದರೂ ಹೊರಗೆ ಹೋದ್ರೂ ಹಾಕೋಬೋದು ಅಥವಾ ಕಂಟಿನ್ಯೂಸ್ ಅನ್ನಲ್ಲಿದ್ರು ಹಾಕೋಬೋದು, ಬಟ್ ತುಂಬಾ ಪ್ರೊಟೆಕ್ಷನ್ ಸಿಗುತ್ತೆ. ನೆಕ್ಸ್ಟು ನಮಗೆ ಈ ಯೂಶಲಿ ನಾನು ಹೇಳ್ತೀನಿ, ಹೊರಗಡೆ ಹೋಗಿ ಬಂದ್ರೆ just take a normal water wash ಅಥವಾ ವಾಟರ್ ಬಾತ್. ಅದರಲ್ಲಿರೋ ಆ ಉಷ್ಣತೆಯಿಂದ ಆಗಿರೋ ಬಾಡಿಯಲ್ಲಿ ಸುಸ್ತಾಗಿರ್ಬೋದು ಅಥವಾ ಸ್ಕಿನ್ನಲ್ಲಿ ಚೇಂಜಸ್ ಆಗಿರ್ಬೋದು, ಸ್ಕಿನ್ ಡ್ಯಾಮೇಜ್. ಆ ನಾರ್ಮಲ್ ಎಕ್ಸ್ಪೋಸ್ಡ್ ಪಾರ್ಟ್ ಇಂದ ನಾರ್ಮಲ್ ವಾಟರಿಂದ ಅಥವಾ ಲಿಟಲ್ ಕೋಲ್ಡ್ ವಾಟರಿಂದ ವಾಶ್ ಮಾಡೋದ್ರಿಂದ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ನಮಗೆ ಆ ಡ್ಯಾಮೇಜನ್ನು ತಡೆಗಟ್ಬೋದು. ಎಷ್ಟು ಸಿಂಪಲ್ ಆದರೆ ಮಾಡಬೇಕಷ್ಟೆ. ನಾವು ಹುಸ್ಸಂತ ಹೋಗಿ ಫ್ಯಾನ್ ಕೆಳಗಡೆ ಕೂತ್ಕೊಂಡು ಏನೋ ಮಾಡೋಕ್ಕಿಂತ ಪಟ್ ಪಟ್ ಅಂತ ಹೋಗಿ ನಾವು ವಾಶ್ ಮಾಡ್ಕೊಂಡ್ರೆ ನಮ್ಮ ಈ ಡ್ಯಾಮೇಜ್ ತಡೆಗಟ್ಬೋದು. ಇದನ್ನು ಬಿಟ್ಟು ನಮಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ. ಈಗ ಬೀಚಿಗೆ ಹೋಗ್ತೀರಾ, ಅಲ್ಲಿ ಟ್ಯಾನ್ ಸಿಕ್ಕಾಪಟ್ಟೆ ಆಗುತ್ತೆ. ಯಾಕಾಗುತ್ತೆ ಅಂತ ಯೋಚಿಸಿದ್ದೀರಾ? ಇಲ್ಲ. ಈ ಸ್ಯಾಂಡ್ ಆಯಿತು, ವಾಟರ್ ಆಯಿತು, ಮತ್ತೆ ಸ್ನೋ, ಈ ಸರ್ಫೇಸ್ಗಳಲ್ಲಿ ಯು ವಿ ರಿಫ್ಲೆಕ್ಷನ್, ಈ ರೇಸ್ ಇರುತ್ತಲ್ಲ, ರಿಫ್ಲೆಕ್ಷನ್ ಜಾಸ್ತಿ ಆಗುತ್ತೆ. ಆ ರಿಫ್ಲೆಕ್ಷನ್ ಜಾಸ್ತಿ ಆದಾಗ ಅದು ನಮಗೆ ಜಾಸ್ತಿ ಪ್ರಾಬ್ಲಮ್ ಕೊಡುತ್ತೆ. ಸೊ ಆ ಕಡೆ ಎಲ್ಲ ಟ್ರಿಪ್ಗೆಲ್ಲ ಹೋದಾಗ ನೀವು extra protection, extra like clothing full ಹಾಕೊಳ್ಳೋದು, ಮತ್ತೆ ಸನ್ಸ್ಕ್ರೀನ್ ಉಪಯೋಗಿಸೋದು, ರಿಪೀಟ್ಸ್ ಹಚ್ಕೊಳ್ಳೋದು, ಈ ಥರದ್ದು, ಮತ್ತೆ ವಾಟರ್ ಹೈಡ್ರೇಷನ್, ಇಲ್ಲಿ ಎಕ್ಸ್ಟ್ರಾ ಪ್ರೊಟೆಕ್ಷನ್ ನಾವು ತಗೊಳ್ಳೇಬೇಕು. Otherwise you will end up in sunburn or sun tan ಅಲ್ವಾ? ನೆಕ್ಸ್ಟು ನಮ್ಮ ಸ್ಕಿನ್ನಲ್ಲಿ ನಾವು ಹೋಗಿ ಬಂದ್ವಿ, ಟ್ರಿಪ್ ಹೋಗಿ ಬಂದ್ವಿ, ಒಂದು ಎಲ್ಲ ಆಯಿತು, ಅದಾದಮೇಲೆ ನಮ್ಮ ಸ್ಕಿನ್ನನ್ನು ನಾವು ಪರೀಕ್ಷಿಸ್ಕೊಳ್ತಾ ಇರಬೇಕು. ಎಲ್ಲಾದರೂ ಸ್ಮಾಲ್ ಸ್ಮಾಲ್ ಡಾಟ್ಸ್ ಇದೆಯಾ, ಏನಾದ್ರು ಕಲರ್ ಚೇಂಜಸ್ ಆಗಿದೆಯಾ, ಲೈಟ್ ಆಗಿದೆಯಾ ನನ್ನ ಟೋನ್ಕಿಂತ, ಅಥವಾ ಜಾಸ್ತಿ ಡಾರ್ಕ್ ಆಗಿದೆಯಾ, ಈ ಥರದನ್ನ ನಾವು ಪರೀಕ್ಷಿಸ್ಕೋಬೇಕು. It might be because of sun or sun damage ಆಗಿರ್ಬೋದು. ಆ ಥರ ಏನಾದರೂ ಡೌಟ್ ಬಂದರೆ ದಯವಿಟ್ಟು ಒಂದು ಡಾಕ್ಟ್ರನ್ನ ಮೀಟ್ ಮಾಡಿ, is it because of sun ಅಂತ ಪರೀಕ್ಷಿಸ್ ಪರೀಕ್ಷಿಸಿಕೊಂಡು ನೀವು ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬ ಒಳ್ಳೆಯದು. ಸೊ ಮರಿಲೇಬೇಡಿ, ಈ ಸನ್ ಸಮರ್ ನಾವು ಚೆನ್ನಾಗಿ ಕಳಿಯೋಣ, ಹೆಲ್ದಿಯಾಗಿ ಕಳಿಯೋಣ. ಇಂಟರ್ನಲ್ ಎಷ್ಟು ಹೈಡ್ರೇಷನ್ ಅಥವಾ ಈ ಸನ್ ಪ್ರೊಟೆಕ್ಷನ್ ಆಗಿರ್ಬೋದು, ಯಾಕಂದರೆ ಇಲ್ಲಿನೂ ನಮ್ಮ ಬಾಯಾರಿಕೆ ಆಗ್ತಿರುತ್ತೆ, ಆ ಹೀಟಿನ ಧಗೆಯಿಂದ ನಮಗೆ ಬಾಡಿಯಲ್ಲಿ ಕೂಡ ಚೇಂಜಸ್ ಆಗ್ತಾ ಇರುತ್ತೆ. ಅದನ್ನು ತಡೆಗಟ್ಟೋಣ, ಪ್ಲಸ್ ಹೊರಗಡೆಯಿಂದನೂ ಪ್ರೊಟೆಕ್ಷನ್ ಮಾಡ್ಕೊಳ್ಳೋಣ. ಹ್ಯಾಪಿ ಸಮರ್ ಅಂತ ಹೇಳಿ ಇಷ್ಟು ಮಾತು ಮುಗಿಸ್ತೀನಿ. ಧನ್ಯವಾದ.